Deepak. Hi, good evening, thank you so much. Sulaksha Junction ಲೈವ್ಗೆ ಎಲ್ರಿಗೂ ಕೂಡ welcome. Abhi ಇದೆಯಾ? ಇದ್ದರೆ ಸಾರಿ ಕಣೋ, ಇವತ್ತು ಟುಗೆದರ್ ಲೈವ್ ಮಾಡೋಕ್ಕಾಗ್ತಿಲ್ಲ, ನಾಳೆ ಮಾಡೋಣ ಆಯಿತಾ? ಯಾಕೆ ಅಂತಂದರೆ ಇವಲ್ಲಿ ಪವರೇ ಇಲ್ಲ, ನನ್ನ ಫೋನ್ ಯಾವಾಗ ಆಫ್ ಆಗುತ್ತೆ ಗೊತ್ತಿಲ್ಲ ಆಯಿತಾ? ಸೊ ನಾನು ಅದಕ್ಕೆ ಇವತ್ತು ಫೇಸ್ ಲೈವ್ ಕೂಡ ಮಾಡ್ತಾಯಿಲ್ಲ. ಅದಕ್ಕೆ ಇದು ಟೈಟಲ್ ನೋಡಿದ್ಯಾ ಏನು ಹಾಕಿದ್ದೀನಿ ಅಂತ? ನಾಳೆ ಮಾಡೋಣ ಆಯಿತಾ? ನಾಳೆ ಹೇಗೂ ಸಂಡೇ ಇದೆ ಅಲ್ವಾ? ಪವರು ಇವತ್ತು ಬರೋದೇ ಡೌಟ್ ಅನಿಸುತ್ತೆ ಕಣೋ. ಪವರು ಅದು ಸಿಕ್ಕಾಪಟ್ಟೆ ಮಳೆಯೆಲ್ಲ ಬಿದ್ದು ಕರೆಂಟೆಲ್ಲ ಹೋಗಿದೆ, ಕಂಬ ಎಲ್ಲ ಮುರಿದಿದೆ, ಗಾಳಿ ಸಿಕ್ಕಾಪಟ್ಟೆ, ಹಾಗಾಗಿ ಪವರ್ ಇಲ್ಲ. ಸೊ ಸಾರಿ, ನಾಳೆ ಮಾಡೋಣ ಟುಗೆದರ್ ಲೈವ್, ಓಕೆನಾ? ನನಗೆ ಅದಕ್ಕೆ ನಾನು ಆಗ್ಲಿಂದ ಸುಮ್ಮನೆ ಕೂತ್ಕೊಂಡು ಕೂತ್ಕೊಂಡು ಮಾಡಲೋ ಬೇಡೋ ಮಾಡಲೋ ಬೇಡೋ ಲೈವ್ ಅಂತ ಹೇಳ್ಬಿಟ್ಟು ಬಂದೆ. ಮತ್ತು ಸುಮ್ಮನೆ ಬೇಜಾರಾಗೋದು ಬೇಡ ಯಾರಿಗೂ ಅಂತ. ಓಕೆ, thank you ಕಣೋ, thank you ಅರ್ಥ ಮಾಡ್ಕೊಂಡಿದ್ದಕ್ಕೆ. Don't worry ಬಂದು. ಓಕೆ ಕಣೋ, ಓಕೆ ಓಕೆ ಅಂತಿದ್ದಾನೆ. Thank you, thank you. ಊಟ ಮಾಡ್ದಾ? ಟೀ ಕುಡ್ದಾ? ಇವತ್ತು ರಜೆ ಇತ್ತಲ್ವ, ಏನೇನು ಮಾಡಿದೆ? ಸಾರಿ ಕಣಪ್ಪ, ಇವತ್ತು ಬ್ಯುಸಿ ಇದ್ದೆ ನಾನು. ಬೆಳಗಿಂದ ಸ್ವಲ್ಪ ಮನೇಲಿ ಕೆಲಸ ಮಾಡ್ತಾಯಿದ್ದೆ, ಮಧ್ಯಾಹ್ನ ಮನೆಯಿಂದ ಆಫೀಸಿಗೆ ಹೋದೆ, ಆಫೀಸಿಗೆ ಹೋದವರು ಸಾಯಂಕಾಲ 7, 7:30ಗೆ ಬಂದಿದ್ದೆ ನೋಡು ಮನೆಗೆ. ಟೂ ಮೆಂಬರ್ಸ್ ಹೈಡಲ್ಲಿ ಯಾಕೆ ಯಾಕೆ ಇವತ್ತು ನನಗೆ ದೃಷ್ಟಿ ತೆಗಿಲಿಕ್ಕೆ ಬಂದಿದ್ದಾರಾ? ಯಾರು ಬಂದಿರೋದು ದೃಷ್ಟಿ ತೆಗಿಲಿಕ್ಕೆ? ನಾಲ್ಕು ಜನ. ಇನ್ನೂ ಯಾರೆಲ್ಲ ಲೈಕ್ ಕೊಟ್ಟಿಲ್ಲ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಕೊಡಿ ಆಯಿತಾ?
ಗಾನಗಂಗಾ ಸ್ಟುಡಿಯೋ ಅಂತೆ ಅಕ್ಕ, ಕೊಪ್ಪಳದಲ್ಲಿರೋದು. ಹೌದಾ? ಓಕೆ ಓಕೆ, ಹೋಗಿ ಒಂದ್ಸಲ ವಿಸಿಟ್ ಮಾಡ್ಕೊಂಬ ಆಯಿತಾ? ಅಡಿಷನ್ ಓಕೆ, ಗೊತ್ತಾಯಿತು, ವಿಸಿಟ್ ಮಾಡ್ಕೊಂಬ. ನಾನು ನಿಡೋಣಿ ಗುರುಗಳಿಗೂ ಕಳಿಸಿದ್ದೀನಿ, ನೋಡೋಣ ಕರೋಕೆ ಸಾಂಗ್ ಯಾರಾದರೂ ಹಾಡೋರು ಬಂದಿದ್ದಾರಾ ಅಂತ. ಅಲ್ಲಿ ಕೊಪ್ಪಳದಲ್ಲಿ ನಿಂಗೆ ಹತ್ತಿರ ಆಗುತ್ತೆ ಅಂದರೆ ಹೋಗಿ ಒಂದ್ಸಲ ಪ್ಲೀಸ್ ವಿಸಿಟ್ ಮಾಡ್ಕೊಂಡು ಬಾ ಆಯಿತಾ? ಹಾಗೆ 10 ಮೆಂಬರ್ಸ್, ಇನ್ನು ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಸ್ಕ್ರೀನ್ ಮೇಲೆ ಲೈಕ್ ಕೊಡಿ ಆಯಿತಾ? ಹೈಡ್ ಸಪೋರ್ಟ್ ಯಾಕೆ ಹೈಡ್? ಕೋಪದಲ್ಲೇ ಬಂದಿರೋದು ಇವತ್ತು ನನ್ನ ಮೇಲೆ ಯಾಕೆ ಕೋಪ? ಹೈಡ್ ಯಾಕೆ ಕೋಪ? ಇವತ್ತು ನನಗೆ ಸ್ವಲ್ಪ ಹುಷಾರಿಲ್ಲ, ನನ್ನ ಧ್ವನಿ ಕೂಡ ಹೋಗಿದೆ. ಪಿನ್ ಮೀ ಅಂತಿದ್ರೆ ಗಾನ ಪಿನ್ ಮೀ, ಇದು ನಿನ್ನ ಚಾನೆಲ್ ಅಲ್ಲ MP, ಬೇರೆ ಚಾನಲ್. ಪಿನ್ ಆಲ್ರೆಡಿ ಹೈಡ್ ಕೇಳಿದ್ದಾನೆ ಆಯಿತಾ, ನೀನು ಮೊದಲೇ ಕೇಳಬೇಕಿತ್ತು. 1 ಅವರ್ ಇದೆ ನಮಗೆ, 1 ಅವರ್ ಇದೆಯಾ? ಹೋಗಿ ಹೋಗಿ ಬಾ, ಹೋಗಿ ಬಾ ಆಯಿತಾ? 1 ಅವರ್ ಇದ್ದರೆ ಹೋಗಿ ಬಾ. ಹ್ಞೂ ನಾಳೆ ಹೇಗೋ ಸಂಡೇ ಇದೆ ಅಲ್ವಾ, ಅವನ್ನ ಕರ್ಕೊಂಡು ಹೋಗು, ಅವಿನ ಕರ್ಕೊಂಡು ಹೋಗ್ಬಾ, ಸರಿನಾ? ಲೈಕ್ ಡನ್ ಅಂತಿದ್ದಾರೆ Shri. Thank you, thank you so much Shri. ಹೇಗಿದ್ದೀರಾ? ಡ್ಯೂಟಿ ಮೇಲಿದ್ದೀರಾ? ಟೀ ಕಾಫಿ ಆಯಿತಾ? ಊಟ ಆಯಿತಾ? Thank you ಲೈವ್ಗೆ ಬಂದಿದ್ದಕ್ಕೆ. ಏನಾಯಿತು ನಿಮಗೆ? ನನಗೇನು ಗೊತ್ತಿಲ್ಲ. ನಾನು ಇವತ್ತು ಕತ್ತಲೆ ಕೋಣೆಯಲ್ಲಿ ಇರುವೆ, ಹಾಗಾಗಿ ನನ್ನ ನೋಡಲು ಯಾರ್ಯಾರು ಬರುವಿರಾ ಅಂತ ನೋಡ್ತಾ ಇದ್ದೀನಿ. Thank you ಬಂದವರಿಗೆಲ್ಲ ಆಯಿತಾ. ನಮಸ್ತೆ ಅಂತಿದ್ದಾರೆ ಶ್ರೇಯಾ ಸಿಸ್ಟರ್, ನಮಸ್ತೆ. Thank you so much ಲೈವ್ಗೆ ಬಂದಿದ್ದಕ್ಕೆ. ಹೇಗಿದ್ದೀರಾ? ಟೀ ಕಾಫಿ ಊಟ ಎಲ್ಲ ಆಯಿತಾ ನಿಮ್ಮದು? Hi hi, thank you. Jai Maharshi Valmiki, Jai Maharshi Valmiki, ಜೈ ಮಹರ್ಷಿ. ಅಯ್ಯೋ ಅಣ್ಣ ಸಪೋರ್ಟ್ ಮೆಸೇಜ್ ನೋಡಿದೆ. ಹುಷಾರಿಲ್ವಾ ಮುದ್ದು? ಹ್ಞೂ ಹಾಯ್ಡ್ ಹುಷಾರಿಲ್ಲ. ನಿನ್ನೆ ಸಿಕ್ಕಾಪಟ್ಟೆ ಮಳೆ ತೊಗೊಂಡೆ ಅಲ್ವಾ ತಲೆ ಮೇಲೆ. ಆ ಮಳೆ ನಿನ್ನೆ ನೀನು ಮಳೆಯಲ್ಲಿ ಕುಣಿತಾ ಹೋಗಿ ಡಾನ್ಸ್ ಮಾಡ್ಕೊಂಡು ಬಂದೆ ಅಲ್ವಾ, ಇವತ್ತು ನನ್ನ ಪ್ರಭಾವ ನೋಡು ಹೇಗಿದೆ ಅಂತ ಹೇಳ್ತಾ ಇದೆ ಹೈಡ್. ಹಾಯ್ ಸುಲಕ್ಷ ಸಿಸ್ ಅಂತಿದ್ದಾರೆ Hema sister. Thank you, thank you so much ಲೈವ್ಗೆ ಬಂದಿದ್ದಕ್ಕೆ. ಹೇಗಿದ್ದೀರಾ? ಊಟ ಆಯಿತಾ? ಏನು ಮಾಡ್ತಾ ಇದ್ರಿ? ಏನು special? Thank you so much ಲೈವ್ಗೆ ಬಂದಿದ್ದಕ್ಕೆ. ಓಕೆನಾ? ಇವತ್ತು ಒಳ್ಳೆ ಕಾಗೆ ಕೂಗೋ ಥರ ಆಗಿದೆ ನನ್ನ ಧ್ವನಿ. ಧ್ವನಿ ಒಡೆದ್ಬಿಟ್ಟಿದೆ, ಸಾರಿ. ಹಾಯ್ ಅಂತಿದ್ದಾರೆ Shri. Thank you Shri. Like done ಅಂತಿದ್ದಾರೆ, thank you. ನೋಡು ಮೊದಲು ಯಾರು ಪಿನ್ ಕೇಳಿದ್ದು ಅಂತ. ಇಲ್ಲ, ಹೈಡ್ ಪಿನ್ ಕೇಳಿದ್ದು. ಆಯಿತಾ ಊಟ? ಬೇಕಾದರೆ ಸ್ಕ್ರೀನ್ಶಾಟ್ ನಾನೇ ಕಳಿಸ್ತೀನಿ ಇರು. ನನಗೆ ಬಂದಿರೋದು ಫಸ್ಟ್ ಹೈಡ್. ಆಯಿತಾ ಊಟ? ಏನು ಊಟ ಮಾಡಿದ್ರೆ? ಅಯ್ಯೋ ಊಟನ ಇಲ್ಲಿ ಪವರೇ ಇಲ್ಲ, ಕತ್ತಲ ಕೋಣೆಯಲ್ಲಿ ನಾನು ಕೂತಿದ್ದೇನೆ ಹೇಮಕ್ಕ. ನನಗಾಗಿ ಯಾರು ಬರೋರಾ ಅಂತ ನೋಡ್ತಾ ಇದ್ದೀನಿ. ಜೈ ಶ್ರೀ ಯಲ್ಲಮ್ಮ ದೇವಿ ಅಂತಿದ್ದಾರೆ. Thank you, thank you Shri, thank you. Jai Shri Ganesha ಅಂತಿದ್ದಾರೆ. Thank you Shri. Super super ಅಂತಿದ್ದಾರೆ ಆರ್ಮಿ ಕುಟುಂಬ. Thank you so much. Like ಕೊಟ್ಟಿದ್ದೀನಿ ಅಂತ ಹೇಮಾ ಸಿಸ್ಟರ್. ಹೌದಾ ಹೇಮಕ್ಕ, ನಿಮ್ಮ ಲೈಕ್ನ ನಾನು ಸ್ವೀಕರಿಸಿದ್ದೀನಿ ಆಯಿತಾ. ಎಲ್ಲಿ ನಮ್ಮ ಶ್ರೀಹರಿ?
ಶ್ರೀ ಜೈ ಶ್ರೀರಾಮ್ ಅಂತಿದ್ದಾರೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಹೇಗಿದ್ದೀರಾ ಅಂತಿದ್ದಾರೆ. ನನ್ನ ಧ್ವನಿ ಒಡೆದಿದೆ, ಅದಕ್ಕೆ ನಾನು ಕತ್ತಲ ಕೋಣೆಯಲ್ಲಿ ಕೂತಿರುವೆ ಶ್ರೇಯಾ ಸಿಸ್ಟರ್. ಜಯ ಆಂಜನೇಯ ಅಂತಿದ್ದಾರೆ. ಆಯಿತು ಬಿಡವ, ಪಿನ್ನೇನು ಬೇಡ ಅಂತಾರೆ. ಯಾಕೆ MP? Good evening sister, like done ಅಂತಿದ್ದಾರೆ. Thank you Mohammed Badar, thank you so much. Sridhar super nice live super ಅಂತಿದ್ದಾರೆ. Thank you. Super super ಅಂತಿದ್ದಾರೆ ಶ್ರೇಯಾ ಸಿಸ್ಟರ್. ಕರೆಂಟ್ ಇಲ್ವಾ ನಿಮ್ಮ ಮನೆ ಹತ್ರ? ಮನೆ ಹತ್ರ ಅಲ್ಲ, ಇಡೀ ದಾಂಡೇಲಿಯಲ್ಲೇ ಕರೆಂಟ್ ಇಲ್ಲ ಹೇಮಕ್ಕ. ಹ್ಮ್ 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 ಸೂಪ್ ಆಪ.
ಕಂಟ್ರೋಲ್ ಬರತ್ತಿಲ್ಲ.
ಗಾಳಿ ನೋಡು, ನಿಧಾನಕ್ಕೆ ಹಾಕು. ಸಾರಿ ಸಾರಿ ಸಾರಿ, ಸಿಕ್ಕಾಪಟ್ಟೆ ಗಾಳಿ ಬರ್ತಾ ಇದೆ. ಅಯ್ಯೋ ದೇವಾ, ದಾಂಡೇಲಿಯಲ್ಲಿ ಕರೆಂಟ್ ಇಲ್ಲ ಹೇಮಕ್ಕ. ಸೂಪರ್ ಸೂಪರ್ ಅಂತಿದ್ದಾರೆ ಶ್ರೀಧರಣ್ಣ. Thank you. ಅಯ್ಯೋ ಪಾಪ ಅಂತಿದ್ದಾರೆ. ಹೈಡ್, ನಾನು ಕತ್ತಲಿದ್ದರೆ ನಿಮಗೆ ನಗುನಾ? This is too much, I hate you hide. ಅಂತಿದ್ದಾರೆ ಮೊಹಮ್ಮದ್ ಅಲಿ. ಸೂಪರ್ ಸೂಪರ್ ಅಂತಿದ್ದಾರೆ ಶ್ರೇಯಾ ಸಿಸ್ಟರ್. ಶ್ರೇಯಾ ಸಿಸ್ಟರ್, ನಾನು ಇವತ್ತು ಕತ್ಲಲ್ಲಿ ಇದ್ದೀನಿ, ಆದರೂ ಕೂಡ ನೀವು ಸೂಪರ್ ಅನ್ನೋದು ಬಿಡ್ತಾ ಇಲ್ಲ ಅಲ್ವಾ? ಕಾಮಿಡಿ not comedy, ನನ್ನ ಪರಿಸ್ಥಿತಿ not a comedy. Mohammed ಹ್ಞೂ ಅಂತಿದ್ದಾರೆ. ನಾನು ಅಂತಿದ್ದಾರೆ. You Q ನಾನು ಯಾರಿದು? ನಾನು ಕ್ಯೂಟಾ? ನಾನು ಕ್ಯೂಟ್ ಅಂತ ನನಗೆ ಗೊತ್ತು ಆಯ್ತಾ? ನಾನು you cute, you cute ಅಲ್ಲ ಅದು, ನಾನೇ ಕ್ಯೂಟು ಆಯ್ತಾ? ಕ್ಯೂಟ್. ಸೊ ಪ್ಲೀಸ್ ನಿಮ್ಮ ಹೆಸರನ್ನು ತಿಳಿಸಿ. ನಾನು ಅವರೇ, ನಾನು ನಿಮ್ಮ ಹೆಸರು ತಿಳಿಸಿ. ಚಿನ್ನ, ಒಂದು ಸ್ವಲ್ಪ ಬಿಡು ನನಗೆ.
Okay mummy.
ನಾನು ನಾನಾಗಿರಲು ಇಷ್ಟಪಡುವೆ ಆಯ್ತಾ ಶ್ರೇಯಾ ಸಿಸ್ಟರ್. ನಾನು ಯಾವಾಗೂ ಒಂದೇ ಥರ, ಬದಲಾಗಕ್ಕೆ ನನಗೆ ಇಷ್ಟವೇ ಇಲ್ಲ. ನಾನೇ ಇರಬೇಕು ಸುಲು ಪಿನ್ನಲ್ಲಿ ಯಾವಾಗಲೂ ಓಕೆ ಅಂತಿದ್ರೆ. ಅಯ್ಯೋ ಬಿಡಿ ಹೈಡ್, ನನ್ನ ಕಷ್ಟ ನನಗೆ. ಹ್ಞೂ ಅಂತಿದ್ದಾರೆ ಅಲ್ಲಿ. ಹ್ಞೂ ಹ್ಞೂ ಮೇಡಮ್, ನಾವು ಡಿ ಬಾಸ್ ಫ್ಯಾನ್ ಕಣ್ರಿ ಅಂತಿದ್ದಾರೆ. ನೀವು ಡಿ ಬಾಸ್ ಫ್ಯಾನಾ? ನಾನೇನು ಮಾಡಲಿ ಮುತ್ತುರಾಜ ಜಮಖಂಡಿಯವರೇ, ಆದರೂ ಕೂಡ ನಿಮಗೆ ನನ್ನ ಲೈವ್ಗೆ ಸ್ವಾಗತ ಆಯಿತಾ? Thank you so much ಲೈವ್ಗೆ ಬಂದಿದ್ದಕ್ಕೆ. ನೀವು ಜಮಖಂಡಿ ಅಂತ ನಿಮ್ಮ ಹೆಸರಲ್ಲೇ ಇದೆ. Thank you. ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಆಗಿದ್ದರೆ ದಯವಿಟ್ಟು ಹೋಗಿ ವಿಸಿಟ್ ಮಾಡ್ಕೊಂಬನ್ನಿ ಆಯಿತಾ?
ದೇವರಾಣೆ ಪಿನ್ಮಿ ಅನ್ನೋ ಮೆಸೇಜ್ ಬಂದಿಂದನೇ ಅವರು ಹೇಳಿದ್ದು. ಓಕೆ ಬಿಡವ, ಬೇಡ ಬಿಡು, ಅವರೇ ಇರಲಿ ಬಾಯ್ ಅಂತಿದ್ದಾರೆ. ಲೇ MP ಯಾಕೆ? ಡ್ರೀಮ್ ಗೇಮರ್ ಹಾಯ್ ಅಕ್ಕ ಅಂತಿದ್ದಾರೆ. ಡ್ರೀಮ್ ಗೇಮರ್ ಯಾರಿದು? Thank you so much. ನಿಮ್ಮ ಹೆಸರನ್ನು ತಿಳಿಸಿ ಆಯಿತಾ ಡ್ರೀಮ್ ಗೇಮರ್ ಅವರೇ. ನನ್ನ ಲೈವ್ಗೆ ನಿಮಗೆ ಸ್ವಾಗತವಿದೆ. ಹಾಗೆ ನೀವು ನನ್ನ ಚಾನಲ್ಗೆ ಹೊಸಬ್ರು ಅನ್ನೋದಾದರೆ ದಯವಿಟ್ಟು ಹೋಗಿ ಒಂದ್ಸಲ ವಿಸಿಟ್ ಮಾಡ್ಕೊಂಬನ್ನಿ. ಇಷ್ಟ ಆಯಿತು ಅಂದರೆ ಪ್ರತಿದಿನ ಕೂಡ ಇದೇ ಥರ ಪ್ರೀತಿ ವಿಶ್ವಾಸ ತೋರಿಸಿ ಆಯಿತಾ. Thank you. ಅಂತಿದ್ದಾರೆ ಅಲ್ಲಿ. ಸಾರಿ ಬಿಡ್ರಿ ಬಾಯ್ ಅಂತಿದ್ದಾರೆ. ಅಭಿ ಜಾಸ್ತಿ ಆಯಿತು ಕಣೋ ನಿಂದು. ಅಂತಿದ್ದಾರೆ ಅಭಿ. ಹೈಡ್ ಯಾಕೋ ನಗ್ತಿದ್ದಾರೆ. ಯಾಕೆ ಹೈಡ್? ಹಾಯ್ ಸೆಡ್ ಹಾಯ್ ಅಂತಿದ್ದಾರೆ. ಹಾಯ್ ಹಾಯ್ ಶ್ರೇಯಾ ಸಿಸ್ಟರ್. ಹ್ಞೂ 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 ಅಂತಿದ್ದಾರೆ Abhi. Good of the thunder, the man of the future. Hi, I am from Kerala. ಓ ಹೌದಾ, thank you thank you god of wonder, thank you so much ಲೈವ್ಗೆ ಬಂದಿದ್ದಕ್ಕೆ. ನಿಮ್ಮ ಹೆಸರನ್ನು ತಿಳಿಸಿ ಆಯಿತಾ. ಕೇರಳ ಏನಂತ ಕರಿಬೇಕು ನಿಮಗೆ ಅಂತ ಹೇಳಿ ಆಯಿತಾ. ಸುಲು ಊಟ ಆಯಿತಾ ಅಂತಿದ್ದಾರೆ. ನನಗೆ ಹಸಿವಿಲ್ಲ ಹೈಡ್, ನನಗೆ ಹಸಿವಿಲ್ಲ ಅಂತಿದ್ದಾರೆ. MP ಯಾಕೆ ಕೋಪ ನನ್ನ ಮೇಲೆ? ನನ್ನ ಮೇಲೆ ಕೋಪ ನನಗೆ ಯಾಕೆ ಕಣೋ? ನಾಗರಾಜ್ ಪೂಜಾರಿ ಬಂದರು. ಹಾಯ್ ಯಾಕಂತಿದ್ದಾರೆ. ಏನು ಯಾಕೆ ನಾಗರಾಜ್ ಅವರೇ? Thank you so much ಲೈವ್ಗೆ ಬಂದಿದ್ದಕ್ಕೆ ಆಯಿತಾ. ಗಂಟ್ಲು ಇವತ್ತು ಒಡೆದಿದೆ. ನಿನ್ನೆ ಮಳೆಯಲ್ಲಿ ನಾನು ಮಳೆಗೆ ನಗ್ತಾ ನಗ್ತಾ ಬಂದಿದ್ದೆ. ಸಣ್ಣೋಳಿರ್ಬೇಕಾದ್ರೆ ತುಂಬ ಕುಣಿತಿದ್ದೆ ಅಲ್ವಾ. ಸೊ ಇವಾಗ ಒಂದ್ಸಲ ನಾನು ಮಳೆಯಲ್ಲಿ ಕುಣಿಯೋಣ ಅಂತ ಹೇಳಿಬಿಟ್ಟು ನಿನ್ನೆ ಮಸ್ತು ಆಫೀಸಿಂದ ಬರಬೇಕಾದ್ರೆ ಮಳೆಯಲ್ಲಿ ನೆನೆದು ಕುಣಿತಾ ಬರ್ತಾ ಇದ್ದೆ. ಹಾಗಾಗಿ ಇವತ್ತು ಮಳೆ ನನ್ನ ಮೇಲೆ ಪ್ರಭಾವ, ಅವರ ಪವರ್ ಏನು ಅಂತ ನನಗೆ ತೋರಿಸಿದೆ ಆಯಿತಾ. ಅಂತಿದ್ದಾರೆ ಅಲ್ಲಿ ನಾಗರಾಜರು. ಓಕೆ ಅಂತಿದ್ದಾರೆ. Thank you Nagaraj ಅವರೇ. ಮೊಹಮ್ಮದ್ ಅವರು ಅಂತಿದ್ದಾರೆ. ಊಟ ಅಂತಿದ್ದಾರೆ ನಾಗರಾಜರು. ನಾಗರಾಜರು ಊಟ ಇನ್ನೂ ಮಾಡಿಲ್ಲ, ನಿಮ್ಮ ಊಟ ಆಯ್ತಾ ಅಂತಿದ್ದಾರೆ. ಹ್ಞೂ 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 ಅಂತಿದ್ದಾರೆ. ಹಾಯ್ ಅಂತಿದ್ದಾರೆ ಶ್ರೇಯಾ ಸಿಸ್ಟರ್. ಮಂಡೆ ಪಿಲಿ ಪಿನ್ ಅಂತಿದ್ದಾರೆ. ಓಕೆ ಮಂಡೆ ಪಿಲಿ ನಿಮಗೆ ಪಿನ್ ಮಾಡೋಣ ಆಯಿತಾ. ಹೈಡ್ಗೆ I hate you hide, super super ಅಂತಿದ್ದಾರೆ.
ಮಮ್ಮಿ, ಈ ರಕ್ತ.
ಹೈಡ್ ಯಾಕೆ, ಹೈಡ್ ಯಾಕೆ ಬಾಯಿ ಬಿಟ್ಟು ತೆರೆದು ನೋಡ್ತಾ ಇದ್ದಾರೆ ನನಗೆ ನುಂಗೋ ಹಾಗೆ? ಯಾಕೆ ಏನಾಯಿತು? ನಾನೇನು ಮಾಡಿದ್ದೆ ನಿಮಗೆ? ನನ್ನನ್ನೇ ನುಂಗೋ ಹಾಗೆ ನೋಡ್ತಾ ಇದ್ರೆ ನಿಮಗೆ ಬೇರೆ ಆಹಾರ ಸಿಗಲಿಲ್ಲವೇ? ಹೈಡ್ ಅಂತಿದ್ದಾರೆ. ಸೂಪರ್ ಸೂಪರ್ thank you. ಅಯ್ಯೋ ನಾನು ಹೀಗೆ ಇದ್ದಿದ್ದಕ್ಕೆ ಸೂಪರ್ ಅಂತಿದ್ದಾರೆ ನಮ್ಮ ಶ್ರೇಯಾ ಸಿಸ್ಟರ್. ಹಾಯ್ ಅಂತಿದ್ದಾರೆ. ಸೂಪರ್ ಅಂತಿದ್ದಾರೆ. ಪಿನ್ ಅಂತಿದ್ದಾರೆ. ಹೈಡ್ ಯಾಕೆ? ನಾನು ಮಂಡೆ ಪಿಲ್ಲಿಗೆ ಪಿನ್ ಮಾಡ್ತೀನಿ, ಯಾಕಂದರೆ ನಾನು ತುಂಬ ದಿನದಿಂದ ಮಂಡೆ ಪಿಲ್ಲಿನ ಮಿಸ್ ಮಾಡ್ಕೊತಾ ಇದ್ದೀನಿ ಆಯಿತಾ. 4 ಮೆಂಬರ್ಸ್ ಹೈಡಲ್ಲಿ, ಹೈಡಲ್ಲಿ 4 ಮೆಂಬರ್ಸ್. ಆಯಿತು ಬಿಡಿ, ಸಪೋರ್ಟ್ ಮಾಡ್ತೀನಿ ಬಿಡಿ, ಅದಕ್ಕೆ ಯಾಕೆ ಅಷ್ಟೊಂದು ಉರಿತೀರಾ? ಮಾಡಿ ಬೇಗ ಮಾಡಿದೆ ಬಿಡು. ಇವಾಗ ಯಾಕೆ ಪಿನ್ ಬಂತು? ಲೇ ನೋಡಲ್ಲಿ ಪಿನ್ ಚೇಂಜ್ ಮಾಡಿದ್ದೀನಿ. ಮಂಡೆ ಪಿಲ್ಲಿಗೆ ಪಾಪ ತುಂಬ ದಿನ ಆಯಿತು ಮಾಡೋಣ ಅಂತ ಮಾಡಿದೆ. ನೀನು ಅದರಲ್ಲೂ ಈ ಚಾನಲ್ ಇಲ್ವಲ್ಲ ಗಾನ MP, ಅದಕ್ಕೆ ಮಾಡಿಲ್ಲ ಆಯಿತಾ.
सत श्री अकाल जी, कैसे हो जी? अमन पंजाब से भैया, मैं तो बहुत अच्छी हूँ, आप कैसे हो? आपको भी बहुत सत श्री अकाल और बहुत बहुत धन्यवाद आपको। ओके, खाना खाए आप? ಅಕ್ಕ, this is too much ಅಂತಿದ್ದಾರೆ. ಗಾನ, ಏನು ಮಾಡಲಿ, ಏನು ಮಾಡಲಿ? ನಾನು ಲೈವ್ ಎಂಡ್ ಮಾಡಲಿ ಹೋಗ್ಲಾ? ಬ್ಲಾಕ್ ಮಾಡ್ಲಾ ಮಂಡೆ ಪಿಲಿನ? ಅಧಿಕಾರ ಇಲ್ಲ ಹೈಡ್ ನಿಮಗೆ, ಆಯಿತಾ? ನಾನು ಹೇಳ್ತೀನಿ, ನಾನು ಹೇಳಿದ ಮೇಲೇ ಮಾಡಬೇಕು, ಯಾಕಂದರೆ ಲೈವ್ ಓನರ್ ನಾನೇ ಇಲ್ಲಿ. ಹೈಡ್, ನಿನ್ನ ಯಾರು ಬ್ಲಾಕ್ ಮಾಡೋಕೆ, ನೀನು ಯಾರು ಬ್ಲಾಕ್ ಮಾಡೋಕೆ? MP, ಇಲ್ಲಿ ಪ್ರತಿಯೊಬ್ಬರಿಗೂ ರೆಸ್ಪೆಕ್ಟ್ ಇರಲಿ, ಆಯಿತಾ? ಹೈಡ್ ಅಳ್ತಾ ಇದ್ದಾರೆ, ನೀವು ಹತ್ರ ನನಗೇನೂ ಇಲ್ಲ ಹೈಡ್, ಆಯಿತಾ? ನಾನು ನೋಡ್ತಾನೆ ಇದ್ದೀನಿ, ಸ್ವಲ್ಪ ಓವರಾಗಿ ಮಾಡ್ತಾ ಇದ್ದೀರಾ, ಸೊ ಹಾಗೆಲ್ಲ ಮಾಡಬೇಡಿ ಪ್ಲೀಸ್. ರಿಮೂವ್ the blue ಅಂತಿದ್ದಾರೆ. ಏನ್ ಗಾನ, ನನಗೆ ಕೋಪ ಬರ್ಸ್ಬೇಡ ಕಣೋ, ಮೊದಲೇ ನನ್ನ ಮೂಡ್ ಸರಿ ಇಲ್ಲ, ಸುಮ್ಮನೆ ಇರು. हाँ जी क्या, हाँ जी खा लिया मैं अभी तक हूँ जी। कैमरा ऑफ क्यों जी? ओ क्या है ना, गांव में पावर नहीं है, बहुत सारा हवा से करंट का थोड़ा खंबा निकल को गए, इसलिए पावर नहीं है हमारे गांव में, इसलिए मैं आज कैमरा के पीछे पीछे हूँ भैया। ಯಾವನೋ ನೀನು? ಹೈಡ್, ನಾನು ಹೇಳ್ತಾ ಇದ್ದೀನಲ್ವಾ, ರೆಸ್ಪೆಕ್ಟ್ ಇರಲಿ ಪ್ರತಿಯೊಬ್ಬರಿಗೂ ಅಂತ. ಹೋಗಿ ನೋಡ್ರಿ ಶಾರ್ಟ್ಸ್ನ ಅಂತಿದ್ದಾರೆ. ಹಾಂ, ಆಯಿತು ಬಿಡಿ, ಆಯಿತು ಬಿಡು, ಆಯಿತು ಬಿಡು, ಪಿನ್ ಮಾಡ್ತೀನಿ. ನೀನು ಯಾವನು ಅಂತ MP Monday ಅಂತಿದ್ದಾರೆ ಹೈಡ್ಗೆ. ಯಾಕೆ ಮಂಡೆ ಪಿಲ್ಲಿ ಹಾಯ್ ಅಂತಿದ್ರೆ? ಹಾಯ್ ಮಂಡೆ ಪಿಲ್ಲಿ, ಏನಾಯಿತು ನನ್ನ ಮೇಲೆ ಯಾಕೆ ಎಲ್ರಿಗೂ ಕೋಪ ನೋಡಿ. अमन पंजाब से आप हंस रहे हो, thank you, thank you. <laughs> Mohammed Ali ಹ್ಞೂ ಅಂತಿದ್ದಾರೆ. ಸರನು ಲೆಟ್ ಅಂತಿದ್ದಾರೆ. ಯಾರಿದು ಸರನು? Who is you? Please put your name and please your language, okay? ನಿಮ್ಮ ಹೈಡ್ ಕೊಡೋ ರೆಸ್ಪೆಕ್ಟ್ ನೋಡ್ರಿ ಮೇಡಮ್ ಮೊದಲು ಅಂತಿದ್ದಾರೆ. ಹೈಡ್, ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಎಲ್ರಿಗೂ ಸೇಮ್ ಆಯ್ತಾ? ಇಲ್ಲಿ ಅವ್ರು ಬೇರೆ ಇವ್ರು ಬೇರೆ ಅಲ್ಲ ನನಗೆ, ನನ್ನ ಲೈವಲ್ಲಿ ಎಲ್ಲರೂ ಒಂದೇನೆ, ಎಲ್ರಿಗೂ ರೆಸ್ಪೆಕ್ಟ್ ಇರಲಿ ಹೈಡ್. ಗಾನ, ನೀನು ಕೂಡ ಅಷ್ಟೇನೆ, ಎಲ್ರಿಗೂ ನೀನು ಯಾರು ಅಂದಿದ್ದು ತಪ್ಪು ಆಯ್ತಾ, ಆ ಥರ ಹೇಳ್ಬೇಡ. ಹ್ಞೂ ಅಂತಿದ್ದಾರೆ. ನಾಗರಾಜ್ ಅವ್ರು ಹಾಯ್ ಅಂತಿದ್ದಾರೆ. ಹಾಯ್ ನಾಗರಾಜ್ ಅವರೇ. मुझे लगा कि पंजाब में ये प्रॉब्लम आती, लेकिन ऑल भारत में है ये प्रॉब्लम। ये क्या है ना, प्रकृति का विकोप है ना, तो कुछ नहीं कर सकते हम, हमारे हाथ में तो कुछ भी नहीं है ना। Monday leave this channel now ಅಂತಿದ್ದಾರೆ. ನೋ ಹೈಡ್, ಯಾರಿಗೂ ನಾನು ಪರ್ಮಿಷನ್ ಕೊಡ್ತಾ ಇಲ್ಲ ಆಯಿತಾ? ಪಿನ್ ಮಾಡಬೇಕು ಇಲ್ಲ ಬ್ಲೂ ರಿಮೂವ್ ಮಾಡಬೇಕು, ಇದರಲ್ಲಿ ಒಂದು ಮಾಡ್ರಿ ಅಂತಿದ್ದಾರೆ. ನಾನು ಯಾರಿಗೂ ಪಿನ್ ಮಾಡಲ್ಲ, I remove, ನಾನು ಯಾರಿಗೂ ಪಿನ್ ಮಾಡಲ್ಲ ಆಯಿತಾ? ನನ್ನ ಲೈವಲ್ಲಿ ನಾನು ಯಾರಿಗೂ ಪಿನ್ ಮಾಡೋದೇ ಇಲ್ಲ. Got it? ಮಾಡಲ್ಲ. ನೀವು ಜಗಳ ಮಾಡ್ಕೊಂಡು ಏನು ಬೇಕಾದ್ರೂ ಮಾಡಿ. It's an order. ಇಲ್ಲ, ನಾನು ಯಾರಿಗೂ ಆರ್ಡರ್ ಮಾಡ್ತಾ ಇಲ್ಲ, ರಿಕ್ವೆಸ್ಟ್ ಮಾಡ್ತಾ ಇಲ್ಲ. ಪ್ಲೀಸ್ ಇನಫ್ ಆಯಿತಾ? I am going to namaz, I will keep your live on ಇನ್ಶಾಲ್ಲ. Thank you, thank you Ali Bhai, thank you so much. ಕನ್ನಡಕ ಅಂತಿದ್ದಾರೆ. ಎಸ್, ಇದು ಕನ್ನಡ. ಶೋರ್ ಹೈಡ್ ಅಂತಿದ್ದಾರೆ. ಮಂಡೆ ಪಿಲಿ, ನೋ, ನಾನು ಹೇಳಿದ್ದಷ್ಟೇ ಮಾಡಬೇಕು ಇಲ್ಲಿ.
गोवा में लेते हो आज जाना, अपने को लाइव आना नहीं छोड़ना। हाँ, गोवा में लाइट हो जाना, अपने को लाइव आना नहीं छोड़ना। <laughs> नहीं, गांव में नहीं लाइट है तो गांव में गांव पड़े तो मैं लाइव को तो आता ही आती हूँ मैं। क्यों बोले तो इधर तो मेरा फैमिली है ना, इसलिए। I am going ma'am, bye ಅಂತಿದ್ದಾರೆ. ಮಂಡೇ ಪಿಲಿ, this is not okay, ಇದು ಸರಿ ಅಲ್ಲ. ಊಟ ಅಂತಿದ್ದಾರೆ ನಾಗರಾಜ್ ಅವರು. ಇಲ್ಲ, ಊಟ ಮಾಡಬೇಕು ನಾಗರಾಜ್ ಅವರೇ. ಹಾಯ್ ಅಕ್ಕ ಅಂತಿದ್ದಾರೆ. Hi Farooq, thank you so much. ಇದು ಯಾವ ಲ್ಯಾಂಗ್ವೇಜ್ ನಾಗರಾಜ್ ಅವರೇ, ಯಾವ ಲ್ಯಾಂಗ್ವೇಜ್? ಮೊದಲು ಏನು ಹೇಳಿದ್ರಿ ನೆನಪು ಇದೆನಾ ಅಕ್ಕ ನಿಮಗೆ ಅಂತಿದ್ದಾರೆ. ಮೊದಲು ಏನು ಹೇಳಿದ್ರಿ ನೆನಪು ಇದೆನಾ ಅಂತ. ಏನೋ ಗಾನ ಏನೋ ಹೇಳಿದೆ ನಾನು, ಯಾಕ್ರೋ ಜಗಳ ಮಾಡ್ತೀರಾ? ಛೇ, ನಾನು ಅನ್ಕೊಂಡೇ ಇರಲಿಲ್ಲ ನನಗೆ ಇವತ್ತಿಷ್ಟು. ನಿಜವಾಗ್ಲೂ ನಾನು ಲೈವ್ ಎಂಡ್ ಮಾಡಿ ಹೋಗ್ತಿರ್ತೀನಿ ಅಷ್ಟೇ ಇವಾಗ. ಹಾಂ, ಏನಾಗಿರೋದು ನಿಮಗೆಲ್ಲ ಅಂತ, ಏನಾಗಿರೋದು ನಿಮಗೆ? ನನ್ನ ಲೈವಲ್ಲಿ ಜಗಳ ಮಾಡ್ತಾ ಇದ್ದೀರಾ? ನಾನೇನ್ರೋ ಮಾಡಿದ್ದೀನಿ ಪಾಪ? ನಾನೇನು ಪಾಪ ಮಾಡಿದ್ದೀನಿ ಹಾಗಿದ್ರೆ? ಯಾವುದು ಸರಿ ನನಗೆ ಗೊತ್ತು. ಹೈಡ್ ಇಲ್ಲಿ ನಿಮ್ಗಿಂತ ಜಾಸ್ತಿ ನನಗೆ ಗೊತ್ತು ಆಯಿತಾ, ಯಾವ್ದು ಸರಿ ಯಾವ್ದು ತಪ್ಪು ಅಂತ. ಓಕೆ ನಾಗರಾಜ್ ಪೂಜಾರಿ, ಯಾಕೆ ನಾಗರಾಜ್ ಪೂಜಾರಿ ನಿಮಗೆ ಬೇಜಾರು? ಬೇಜಾರು ಮಾಡ್ಕೋಬೇಡಿ ಆಯಿತಾ. ಯಾಕಂತಿದ್ದಾರೆ ಏನು ಯಾಕೆ? ಇಲ್ಲಿ ಕೆಲವೊಬ್ರು ಹಾಗೆ ಸ್ವಲ್ಪ ಸ್ವಲ್ಪ ಜಗಳ ಮಾಡ್ಕೊಂತಾರೆ, ಏನು ಮಾಡಕ್ಕೆ ಬರಲ್ಲ. ನಾಳೆ ಮತ್ತೆ ಒಂದೇ ಆಗ್ತಾರೆ ಆಯಿತಾ. ಸ್ವಲ್ಪ ಕಾಮಿಡಿ, ನಾನು ಸ್ವಲ್ಪ ರ್ಯಾಶ್ ಆಗ್ತೀನಿ, ಯಾಕಂದರೆ ನನ್ನ ತಲೆ ಸರಿ ಇಲ್ವೇ. ಲೈವ್ ಸ್ಟಾರ್ಟ್ ಆದರೆ ಸಾಕು ಪಿನ್ ಮಾಡ್ತಿದ್ದೆ ನನ್ನ ಐಡಿನ, ಇವಾಗ ಇಲ್ಲ ಅಲ್ವಾ? ಓಕೆ ಬಿಡ್ರಿ ಅಕ್ಕ, ಟೇಕ್ ಕೇರ್. ದೇವಾ ಗಾನ, ದೇವ ಗಾನ, ಇಲ್ಲಿ ಇರೋರೆಲ್ಲ ಅವರೇ ಅಲ್ವಾ, ಮತ್ತೆ ಯಾರು ಹೊಸಬ್ರು ಬಂದಿಲ್ಲ ಅಂತ ಹೇಳ್ಬಿಟ್ಟು ನಾನು ನಿನಗೆ ಪಿನ್ ಮಾಡಿಲ್ಲ ಅಷ್ಟೇ. ಅದರಲ್ಲೂ ಮಂಡೆ ಪಿಲ್ಲಿಗೆ ಪಿನ್ ಮಾಡ್ತಿದ್ದೆ, ಯಾಕಂದರೆ ಅವ್ರು ಚಾನಲ್ ಮಾಡ್ತೀನಿ ಅಂತ ಹೇಳಿದರು ಅಷ್ಟಕ್ಕೆ. ಸುಬ್ರಹ್ಮಣ್ಯ ಅಡಿಗ ಹಾಯ್ ಅಂತಿದ್ರೆ. ಹಾಯ್ ಸುಬ್ರಹ್ಮಣ್ಯ ಅಡಿಗ ಅವರೇ, thank you, thank you so much ಲೈವ್ಗೆ ಬಂದಿದ್ದಕ್ಕೆ. ಹೇಗಿದ್ದೀರಾ? ಊಟ ಆಯ್ತಾ? ಎಲ್ಲಿಂದ ನೀವು ಅಂತ ತಿಳಿಸಿ ಆಯಿತಾ. ಯಾವ ಊರಕ್ಕ ಅಂತಿದ್ದಾರೆ. ನಾನು ಇರೋ ಊರೇ ನಂದು ನಾಗರಾಜ್ ಅವರೇ, ಏನು ಮಾಡೋದು ಈಗ ಸದ್ಯ ನಮ್ಮೂರಲ್ಲಿ ಕರೆಂಟ್ ಇಲ್ವೇ. Your पर जोइडा ज़्यादा आंटी है लाइव आती पंजाब से तो मेरे को कोई मिला नहीं लाइव। में पर ज़्यादा आंटी है लाइव आती पंजाब से, मुझे समझा नहीं अमन भाई। ಪಿನ್ ಮಾಡಿ ನಾನು ನೋ ಹೈಡ್, ನಾನು ಯಾರಿಗೂ ಪಿನ್ ಮಾಡಲ್ಲ ಆಯಿತಾ. Thank you for support message MP. Subrahmanya Adiga super ಅಂತಿದ್ದಾರೆ. Thank you Subrahmanya Adiga ಅವರೇ. ನೀವೆಲ್ಲಿಂದ ಅಂತ ತಿಳಿಸಿ ಆಯಿತಾ. ಇದು ನಿಮ್ಮ ಊರು ಯಾವುದು ಅಕ್ಕ ಅಂತಿದ್ದಾರೆ. ಹೌದು, ಇದು ನಮ್ಮೂರೇ, ನಾನಿರೋ ಊರೇ ನಿಮ್ಮದು ಆಯಿತಾ, ನಾನಿರೋ ಊರೇ ನಂದು. ಹಾಗಾಗಿ ಈ ಊರು ಸದ್ಯಕ್ಕೆ ಉತ್ತರ ಕನ್ನಡ ಆಯಿತಾ. Thank you, thank you so much. Hide Q ಅಂತಿದ್ದಾರೆ. ಏನು ಕ್ಯೂ? ಸಾಹೇಬರ ಕಟ್ಟೆ. ಸುಬ್ರಹ್ಮಣ್ಯ ಅವರೇ, ನಿಮ್ಮ ಊರ ಹೆಸರು ಸಾಹೇಬರ ಕಟ್ಟೆನಾ? ಅದು ಎಲ್ಲಿ ಬರುತ್ತೆ? ಹಾಯ್ ಅಂತಿದ್ದಾರೆ ಮುತ್ತಪ್ಪ ಭೂತಾಲಿ. ಹಾಯ್ ಹಾಯ್ ಮುತ್ತಪ್ಪ ಭೂತಾಲಿ, ಎಲ್ಲಿಂದ ನೀವು? ನಿಮ್ಮ ಹೆಸರನ್ನು ತಿಳಿಸಿ ಆಯಿತಾ, ಹಾಗೆ ನಿಮ್ಮ ಊರು ತಿಳಿಸಿ ಆಯಿತಾ.
ಸುಬ್ರಹ್ಮಣ್ಯ ಅಡಿಗ ಅವರು ನಿಮ್ಮ ಊರು ಅಂತ ಕೇಳ್ತಿದ್ದಾರೆ. ಸುಬ್ರಹ್ಮಣ್ಯ ಅವರೇ, ನಮ್ಮ ಊರು ದಾಂಡೇಲಿ, ಉತ್ತರ ಕನ್ನಡ. ನಿಮ್ದು ಯಾವ ಊರು? Thank you so much MP. Kota ಅಂತಿದ್ರು. ಓ, ಕೋಟಾದಲ್ಲಿ ಬರುತ್ತಾ ಇದು? Okay okay, super super. ಕೋಟಾದಿಂದ ನಾನು ಲೈವ್ ನೋಡ್ತಾ ಇದ್ದೀರಾ? ಓಕೆ, ಲೈಕ್ ಕೊಟ್ಟಿಲ್ಲ ಅಂದರೆ ಒಂದು ಲೈಕ್ ಕೊಡಿ ಆಯಿತಾ? Please double tap on the screen. Okay, Q ಗೊತ್ತಿಲ್ವಾ ಅಂತಿದ್ದಾರೆ. ಕ್ಯೂ ಗೊತ್ತಿಲ್ವಾ? ಗೊತ್ತಿಲ್ಲ ನನಗೆ. ಕ್ಯೂ ಅಂದರೆ ಏನೂ ಗೊತ್ತಿಲ್ಲ. Thank you ಅಂತ ಹೇಳಿದ್ದ, ಏನೂ ಗೊತ್ತಿಲ್ಲ ಹೇಳಿ. तब पर ज़्यादा गर्ल्स है लाइव होती है, अदर स्टेट्स के पंजाब से नहीं कोई आता। ओके ओके, ऐसा है क्या? ठीक है ठीक है, मुझे तो ये पता नहीं था। ಯಾವ ಊರಕ್ಕ ನಿಮ್ಮೂರು ಅಂತಿದ್ರೆ. ನಾಗರಾಜ್ ಅವರೇ, ನಮ್ಮ ಊರು ಹೇಳಿದೆ ನಾನು ಉತ್ತರ ಕನ್ನಡ ಅಂತ. ಆ A B B B B B near Kundapura. ಓ ಹೌದಾ? Okay okay, thank you Subrahmanya ಅವರೇ, thank you so much. C C T D D D E F F F G G G H H H I I yes madam ಅಂತಿದ್ದಾರೆ. Thank you Subrahmanya ಅವರೇ, thank you. Like ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಆಯಿತಾ? ಇಲ್ಲ ಕೊಟ್ಟಿದ್ದೀನಿ ಅಂದ್ರೆ ಓಕೆ, thank you. Sharif ಅಂತ ಬಂದರು, ಸೂಪರ್ ಅಂತಿದ್ದಾರೆ. Thank you, thank you so much Sharif ಅವರೇ. ಹಾಗೆ ಎಲ್ಲಿಂದ ಅಂತ ತಿಳಿಸಿ ಆಯಿತಾ? ನಿಮ್ಮ ಹೆಸರು ಶರೀಫ್ ಅಂತನಾ ಅಥವಾ ನಿಮ್ಮ ಊರು ದಯವಿಟ್ಟು ತಿಳಿಸಿ ಆಯಿತಾ? Prabhakar Jadhav, thank you so much Prabhakar ಅವರೇ. ಓಕೆ ಮೇಡಮ್ ಅಂತಿದ್ರೆ ಏನಂತಿದ್ರೆ ಗೊತ್ತಾಗಲಿಲ್ಲ, ದಯವಿಟ್ಟು ನೀವು ಎಲ್ಲಿಂದ ಅಂತ ತಿಳಿಸಿ ಆಯಿತಾ? ಹಾಗೆ ನೀವು ಎಲ್ಲಿಂದ ಅಂತ ತಿಳಿಸಿ. ಓಕೆ, ಸಾರಿ ಒನ್ಸ್ ಅಗೇನ್, ನೀವು ಎಲ್ಲಿಂದ ಅಂತ ತಿಳಿಸಿ ಆಯಿತಾ? ರಮೇಶ್ ಅವ್ರು ಹಾಯ್ ಅಂತಿದ್ರೆ. ಹಾಯ್ ರಮೇಶ್ ಅವರೇ, thank you so much live ಬಂದಿದ್ದಕ್ಕೆ. ಎಲ್ಲಿಂದ ನೀವು? ಹಾಗೆ ಪ್ರಭಾಕರ್ ಅವರೇ ಇದ್ದರೆ ದಯವಿಟ್ಟು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಆಯಿತಾ? ರಮೇಶ್ ಅವರೇ, ನೀವು ಕೂಡ ಡಬಲ್ ಟ್ಯಾಪ್ ಮಾಡಿ ಆಯಿತಾ? ನೋ ಏನೇನೇನೋ O P P P P P Subrahmanya ಹುಡ್ಗಿ ಅಡುಗೆ ಕೇಳಿ ಊಟ ಕೇಳ್ತಾ ಇದ್ರಾ? ಊಟ ಇನ್ನೂ ಆಗಿಲ್ಲ ಸುಬ್ರಹ್ಮಣ್ಯ ಅವರೇ. ನಿಮ್ದು ಊಟ ಆಯಿತಾ? ನಿಮ್ಮೂರು ಹೆಸರು ಗೊತ್ತಾಗಿಲ್ಲ ಅಕ್ಕ. ನಮ್ಮೂರು ನೀವು ಯಾವುದಾದ್ರೂ ಅನ್ಕೊಳ್ಳಿ ಪರವಾಗಿಲ್ಲ ನಾಗರಾಜ್ ಅವರೇ, ನೀವು ಯಾವ್ದು ಅನ್ಕೊಂಡ್ರು ನನಗೆ ಖುಷಿನೇ ಆಯಿತಾ? Thank you so much ಗಾನ. ಮಂಗಳೂರು ಅಂತಿದೆ. ಓ ಶರೀಫ್ ಅವರೇ, ಮಂಗಳೂರಿಂದ ಬಂದಿರೋದಾ? Thank you. ಏನು ಮಾಡ್ಕೊಂಡಿರೋದು ಶರೀಫ್ ಅವರೇ? ಡಬ್ಲ್ಯೂ ಡಬ್ಲ್ಯೂ ಅಂತ. ಜೈ ಶ್ರೀರಾಮ್ ಅಂತಿದ್ರು ರಮೇಶ್ ಅವರೇ, ಜೈ ಶ್ರೀರಾಮ್ ನಿಮಗೂ ಕೂಡ. ಸ್ಪೆಷಲ್ ಏನು ಇವತ್ತು? ಸ್ಪೆಷಲ್ ಏನು ಅಂತಂದರೆ ಬೀಟ್ರೂಟ್ ಪಲ್ಯ, ಚಪಾತಿ ಪ್ಲಸ್ ಕಾಳು ಸಾರು, ಅನ್ನ ಅಷ್ಟೇ. ನಿಮ್ಮದೇನು ಸ್ಪೆಷಲ್ ಮೇಡಮ್? ಬಿಜಾಪುರ ಅಂತಿದ್ದಾರೆ ಪ್ರಭಾಕರ್ ಜಾಧವ್, ನಿಮ್ಮದು Bijapur. Thank you, thank you so much ಬಿಜಾಪುರಿಂದ ನನ್ನ ಲೈವ್ ನೋಡ್ತಾ ಇರೋದಕ್ಕೆ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಆಯಿತಾ? ಹಾಗೆ ಕಮೆಂಟ್ ಮಾಡ್ತಾ ಇರಿ, ಬಂದೆ.
ಮಮ್ಮಿ.
ಏನಮ್ಮ?
ನೀವೇ ಅವ್ರಿಗೆ
तेरे आ जाने से अब नहीं रहे। ಅಯ್ಯೋ ದೇವಾ, ನಂಗೆ ಯಾರ್ದು ಕಮೆಂಟ್ ಕಾಣ್ತಾ ಇಲ್ಲ, ಗೊತ್ತಿಲ್ಲ ಯಾಕೆ ಏನು ಅಂತ, ದಯವಿಟ್ಟು ಕ್ಷಮಿಸಿ. ಓಪಾ ತೆಗಿ ಬಂಗಾರಿ, ಡೋರ್ ತೆಗಿ.
ಮಮ್ಮಿ.
ಪೂರಾ ಫುಲ್ ಫುಲ್ ಓಪನ್ ಇಟ್ಟು ಬಂದೆ.
ಮತ್ತೆ?
ನಾನು ಓಪನ್ ಮಾಡಿ ಹೋಗಿದ್ದೆ.
ಆ ಚಾಕ್ಲೇಟ್ ಎಲ್ಲ ಹೊರಗಡೆ ಹಾಕೊಂಡು ತೆಗಿ.
ಚಾಕ್ಲೇಟ್ ಅಷ್ಟನ್ನ ಹಾಕಿದ್ದೀನಿ, ಮತ್ತೇನೂ ಹಾಕಿಲ್ಲ ನಾನು.
ಇದು ಇಲ್ಲಿರ್ತಾರೆ ಇಲ್ಲೇ.
ಸೋಲಾರ್ ಹಚ್ಕೊ.
ಟಾರ್ಚ್ ಆಫ್ ಮಾಡುದು ಸರಿ, ಕೈ ತೆಗಿ ಬಂಗಾರಿ.
ಇದು ಬಂದ್ ಮಾಡಿ. ಇಲ್ಲಿ.